Shri SharadaDevi Jeevana Ganga ಅಧ್ಯಾಯ 27, ಲೋಕದಾಚೆಯ ಬೆಳಕು, ಮುಂದುವರಿದ ಭಾಗ. ಒಂದು ದಿನ ಶ್ರೀ ಮಾತೆಯವರು ಉದ್ಬೋಧನದಲ್ಲಿ ಶ್ರೀರಾಮಕೃಷ್ಣರ ಪೂಜೆ ಮಾಡುತ್ತಿದ್ದಾಗ ಹೊರಗಡೆಯಿಂದ ಹುಚ್ಚಿ ಸುರಬಾಲೆ ಒಂದೇ ಸಮನೆ ಅವರನ್ನು ಬೈಯುತ್ತಿದ್ದಳು. ಪೂಜೆ ಮುಗಿಸಿದ ಮೇಲೆ ಆಕೆಯನ್ನು ದಿಟ್ಟಿಸಿ ನೋಡುತ್ತಾ ಶ್ರೀಮಾತೆ ನುಡಿದರು, ಎಂತೆಂಥ ಋಷಿಮುನಿಗಳು ಕಟುತರ ತಪಸ್ಸು ಮಾಡಿಯೂ ನನ್ನನ್ನು ಪಡೆಯಲು ಸಾಧ್ಯವಾಗುತ್ತಿಲ್ಲ. ಆದರೆ ನೀವೆಲ್ಲ ನನ್ನನ್ನು ಪಡೆದೂ ಕೂಡ ಕಳೆದುಕೊಳ್ಳುತ್ತಿದ್ದೀರಲ್ಲ. ಇಲ್ಲಿ ಶ್ರೀಮಾತೆಯವರು ತಮ್ಮ ಕುರಿತಾಗಿ ಹೇಳಿದ ಮಾತು ಪುರಾಣಗಳಲ್ಲಿನ ದೇವದೇವಿಯರ ಮಾತಿಗೆ ಸರಿಸಮಾನವಾಗಿದೆ. ಮತ್ತೊಮ್ಮೆ ಕಾಶಿಯಲ್ಲಿದ್ದಾಗ ಒಂದು ರಾತ್ರಿ ಇಡೀ ಇದೇ ಸುರಬಾಲೆ ಶ್ರೀಮಾತೆಯವರನ್ನು ಬೈಯುತ್ತಾ ನಾದಿನಿ ಸಾಯಲಿ, ನಾದಿನಿ ಸಾಯಲಿ ಎನ್ನುತ್ತಿದ್ದಳು. ಮರುದಿನ ಅದನ್ನು ನೆನಪಿಸಿಕೊಂಡು ಶ್ರೀಮಾತೆ ಎನ್ನುತ್ತಾರೆ, ಅವಳಿಗೆ ಗೊತ್ತಿಲ್ಲ ನಾನು ಮೃತ್ಯುಂಜಯಳು ಅಂತ. ಈಗ ನೋಡಿದರೆ ಆ ಹುಚ್ಚಿ ಸುರಬಾಲೆ ಹಾಗೆಲ್ಲ ಬೈದದ್ದು ಒಳ್ಳೆಯದೇ ಆಯಿತೆನ್ನಬೇಕು. ಅವಳು ಹಾಗೆ ಬೈದದ್ದರಿಂದಲೇ ಅಲ್ಲವೇ ಶ್ರೀಮಾತೆಯವರಿಂದ ಇಂಥ ಅಪೂರ್ವ ಸತ್ಯಾಂಶಗಳು ಹೊರಬರುವಂತಾದದ್ದು. ಇನ್ನೊಮ್ಮೆ ಜಯರಾಂಬಾಟಿಯಲ್ಲಿ ಈ ನೆಂಟರ ದುಷ್ಟತನದಿಂದ ಬೇಸರಗೊಂಡ ಶ್ರೀಮಾತೆ ಅವರಿಗೆ ಹೇಳುತ್ತಾರೆ, ನೋಡಿ, ನೀವು ನನಗೆ ಇಷ್ಟೊಂದು ತೊಂದರೆ ಕೊಡಬಾರದು. ಇದರ ಅಂದರೆ ಈ ದೇಹದ ಒಳಗಿರುವವಳೇನಾದರೂ ಒಮ್ಮೆ ಕೆರಳಿದರೆ ಬ್ರಹ್ಮ ವಿಷ್ಣು ಮಹೇಶ್ವರರೂ ಕೂಡ ನಿಮ್ಮನ್ನು ಕಾಪಾಡಲಾರರು ಎಂದು. ಶ್ರೀರಾಮಕೃಷ್ಣರು ಹಿಂದೊಮ್ಮೆ ಹೃದಯ ರಾಮನಿಗೆ ಇದೇ ಮಾತನ್ನು ಹೇಳಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಇವೆಲ್ಲ ಶ್ರೀಮಾತೆಯವರ ನಿಗ್ರಹಾನುಗ್ರಹ ಸಾಮರ್ಥ್ಯವನ್ನು ಸುಸ್ಪಷ್ಟಗೊಳಿಸುವಂಥ ಅಧಿಕೃತ ಹೇಳಿಕೆಗಳು. ಇನ್ನೊಮ್ಮೆ ಅವರು ಕೋಯಾಲಾಪಾರದಲ್ಲಿದ್ದಾಗ ರಾಧೆಯ ಕಾಟದ ಕುರಿತಾಗಿ ಭಕ್ತೆಯೊಬ್ಬಳ ಹತ್ತಿರ ಹೇಳುತ್ತಾರೆ, ನೋಡು, ನನ್ನ ಈ ಶರೀರವನ್ನು ದೇವಿಯ ಶರೀರ ಅಂತ ತಿಳಿ. ಈ ಶರೀರ ಇನ್ನೆಷ್ಟು ಚಿತ್ರಹಿಂಸೆಯನ್ನು ತಾನೇ ಸಹಿಸೀತು. ದೇವಿಯಲ್ಲದೆ ಮನುಷ್ಯ ಮಾತ್ರರಿಂದ ಈ ಹಿಂಸೆಗಳನ್ನೆಲ್ಲ ಸಹಿಸಿಕೊಳ್ಳಲು ಸಾಧ್ಯವೇನು? ನಾನು ಬದುಕಿರುವವರೆಗೆ ಇವರ್ಯಾರೂ ನನ್ನನ್ನು ತಿಳಿಯಲಾರರು. ಇವರಿಗೆ ಅರ್ಥವಾಗುವುದೆಲ್ಲ ಅನಂತರವೇ. ಸ್ವಾರಸ್ಯವೇನೆಂದರೆ ಕಮಲ ಅರಳಿ ಸೌರಭ ಗಮಗಮಿಸಿದಾಗ ದೂರ ದೂರದ ಭ್ರಮರಗಳು ಅದನ್ನು ಗುರುತಿಸಿ ಆಕರ್ಷಿತವಾಗಿ ಬಂದು ಮಕರಂದವನ್ನು ಹೀರಿಕೊಳ್ಳುತ್ತವೆ. ಆದರೆ ಆ ಕಮಲದ ಪಕ್ಕದಲ್ಲೇ ಓಡಾಡಿಕೊಂಡಿರುವ ಕಪ್ಪೆಗಳು ಮಾತ್ರ ಬಳಿಗೆ ಬರುವ ಕೀಟಗಳನ್ನು ತಿಂದೇ ಸಾಯುತ್ತವೆ. ಶ್ರೀಮಾತೆಯವರ ದಿವ್ಯತೆ ಎಂಬ ಸೌರಭದಿಂದ ಆಕರ್ಷಿತರಾಗಿ ದೂರ ದೂರದಿಂದ ಭಕ್ತಾದಿಗಳೆಲ್ಲ ಬಂದು ಅವರನ್ನು ಆರಾಧಿಸಿದರು, ಆರಾಧಿಸಿ ಆಶೀರ್ವಾದ ಪಡೆದರು. ಆದರೆ ನಾವು ಹಿಂದೆಯೇ ನೋಡಿದಂತೆ ಅವರ ಕುಟುಂಬದವರು ಹಾಗೂ ಸುತ್ತಮುತ್ತಲವರು ಮಾತ್ರ ಅವರನ್ನು ತಮ್ಮ ಅಕ್ಕ, ಚಿಕ್ಕಮ್ಮ, ಸೋದರತೆ ಎಂದೇ ತಿಳಿದುಕೊಂಡಿದ್ದರು.
ತಮ್ಮ ತಮ್ಮ ಸಂಸಾರಗಳನ್ನೇ ಹಾಸಿ ಹೊದ್ದುಕೊಂಡಿದ್ದರು. ಒಂದು ದಿನ ಶ್ರೀಮಾತೆಯವರನ್ನು ಅವರ ಸಂಬಂಧಿಕನೊಬ್ಬ ಕೇಳಿದ, ನಿಮ್ಮನ್ನು ನೋಡುವುದಕ್ಕೆ ದೂರ ದೂರದ ದೇಶಗಳಿಂದ ಎಷ್ಟೊಂದು ಜನ ಬರುತ್ತಿದ್ದಾರೆ, ಆದರೆ ನಮಗೆ ಮಾತ್ರ ನಿಮ್ಮನ್ನು ಸರಿಯಾಗಿ ತಿಳಿಯುವುದಕ್ಕೆ ಸಾಧ್ಯವಾಗುತ್ತಿಲ್ಲವಲ್ಲ, ಯಾಕೆ ಎಂದು. ಅದಕ್ಕೆ ಅವರೆಂದರು, ನಿಮಗೆ ತಿಳಿಯಲು ಸಾಧ್ಯವಾಗದಿದ್ದರೂ ಪರವಾಗಿಲ್ಲ, ನೀವೆಲ್ಲ ನನ್ನ ಬಂಧುಗಳು, ಆದ್ದರಿಂದ ನಾನು ನಿಮ್ಮವಳೇ. ಇದೊಂದು ಸಮಾಧಾನದ ಮಾತು. ಇನ್ನೊಮ್ಮೆ ಆ ಗ್ರಾಮದ ಚೌಕಿದಾರನಾದ ಅಂಬಿಕಾ ಬಾಗದಿ ಎಂಬುವನು, ಅಮ್ಮ, ಜನ ನಿಮ್ಮನ್ನು ದೇವಿ ಭಗವತಿ ಅಂತ ಏನೇನೋ ಕರೆಯುತ್ತಿದ್ದಾರೆ, ಆದರೆ ನಮಗೆಲ್ಲ ಹಾಗೇನೂ ಅನ್ನಿಸುವುದಿಲ್ಲವಲ್ಲ ಎಂದಾಗ ಶ್ರೀಮಾತೆ, ನೋಡಪ್ಪ, ನೀನೇನೂ ಹಾಗೆಲ್ಲ ತಿಳಿದುಕೊಳ್ಳಬೇಕಾಗಿಲ್ಲ. ನೀನು ನನ್ನ ಅಣ್ಣ ಅಂಬಿಕಾ, ನಾನು ನಿನ್ನ ತಂಗಿ ಶಾರದೆ, ಇಷ್ಟೇ ಸಾಕು ಎಂದು ಉತ್ತರಿಸಿದರು. ಇದು ಇನ್ನೊಂದು ಸಮಾಧಾನದ ಮಾತು. ಧರೆಗಿಳಿದು ಬಂದ ಜಗನ್ಮಾತೆಯನ್ನು ಸರ್ವರೂ ಗುರುತಿಸಬೇಕಾಗಿಲ್ಲ. ಶ್ರೀರಾಮಕೃಷ್ಣರೆನ್ನುತ್ತಿದ್ದಂತೆ ಭಗವಂತ ಧರೆಗಿಳಿದು ಬರುವುದು ಅನೇಕ ಜನ್ಮಗಳಿಂದ ಸಾಧನೆ ತಪಸ್ಸು ಮಾಡಿದ ಭಕ್ತ ಜನರಿಗಾಗಿ. ಹೀಗೆ ಸಾಧನೆ ಮಾಡಿ ಹೃದಯವನ್ನು ಶುದ್ಧಿಗೊಳಿಸಿಕೊಂಡವರಿಗೆ ಮಾತ್ರ ವೇಷ ಪಲ್ಲಟ ಮಾಡಿಕೊಂಡು ಬಂದ ಅವತಾರ ಪುರುಷರನ್ನು ಗುರುತಿಸಲು ಸಾಧ್ಯವಾಗುತ್ತದೆ. ಹಾಗೆಯೇ ಅವತಾರ ಪುರುಷರೂ ಕೂಡ ಆ ಭಕ್ತರ ಮೇಲೆ ಕೃಪೆ ಮಾಡಿ ತಾವು ಯಾರೆಂಬುದರ ಕುರುಹನ್ನು ತೋರಿಸಿಕೊಡುತ್ತಾರೆ. ಒಮ್ಮೆ ಬಾಂಕುರಾ ಜಿಲ್ಲೆಯ ಬರಗಾಲ ಪೀಡಿತ ಪ್ರದೇಶಗಳಲ್ಲಿ ಸೇವಾ ಕಾರ್ಯ ಮಾಡುತ್ತಿದ್ದ ರಾಮಕೃಷ್ಣ ಮಿಷನ್ನಿನ ಒಬ್ಬರು ಸಾಧುಗಳು ಜಯರಾಂಬಾಟಿಗೆ ಬಂದಿದ್ದರು. ಅವರ ಮೂಲಕ ಜನರ ಸಂಕಟಗಳ ವಿವರಗಳನ್ನು ಕೇಳಿದ ಶ್ರೀಮಾತೆಯವರು ಸುತ್ತಮುತ್ತ ಕೈಮಾಡಿ ತೋರಿಸುತ್ತಾ, ಜಗಜ್ಜನನಿ ಸಿಂಹವಾಹಿನಿಯ ಕೃಪೆಯಿಂದ ಈ ಜಯರಾಂಬಾಟಿಯಲ್ಲಿ ಆ ಬಗೆಯ ದುರ್ಗತಿಗಳೇನೂ ಇಲ್ಲ ಎಂದರು. ಅದಕ್ಕೆ ಆ ಸಾಧುಗಳು ನುಡಿದರು, ಅಮ್ಮ, ಸಿಂಹವಾಹಿನಿಯ ವಿಚಾರ ನನಗೇನೂ ಗೊತ್ತಿಲ್ಲ, ಆದರೆ ನಿಮ್ಮ ಸಾನ್ನಿಧ್ಯದಿಂದಾಗಿ ಇಲ್ಲಿ ಅಂತಹ ದುಸ್ಥಿತಿಯೇನೂ ಇಲ್ಲವೆಂದು ನನ್ನ ದೃಢ ನಂಬಿಕೆ. ಶ್ರೀಮಾತೆಯವರು ಇದಕ್ಕೆ ಪ್ರತ್ಯುತ್ತರವೇನನ್ನೂ ಕೊಡದೆ ಮೌನವಾಗಿದ್ದು ಬಿಟ್ಟರು. ಆದರೆ ಮೌನಂ ಸಮ್ಮತಿ ಲಕ್ಷಣಂ ಅಲ್ಲವೇ? ಶ್ರೀಮಾತೆಯವರು ಸಾಕ್ಷಾತ್ ದೇವಿಯೇ ಆಗಿದ್ದರೂ ಕೂಡ ಅವರು ತೀರಾ ಸಾಮಾನ್ಯ ಮಾನವೀಯ ರೂಪದಿಂದ ಬಂದಿದ್ದಾರೆ. ಹೀಗಿರುವಾಗ ಅವರು ತಾವಾಗಿಯೇ ಕೃಪೆ ಮಾಡಿ ತಮ್ಮನ್ನು ತಿಳಿಯಗೊಡದೆ ಹೋದರೆ ಮನುಷ್ಯ ಮಾತ್ರರು ಅವರನ್ನು ಹೇಗೆ ತಾನೇ ತಿಳಿಯಬಲ್ಲರು? ಜಗನ್ಮಾತೆ ಧರೆಗಿಳಿದು ಬರುವ ಉದ್ದೇಶವೇನೆಂದರೆ ಜನರಿಗೆ ಪ್ರೇಮ ಭಕ್ತಿಯನ್ನು ತೋರಿಸಿಕೊಡುವುದು. ಆದರೆ ಆಕೆ ಏನಾದರೂ ತನ್ನ ತೇಜೋವಂತವಾದ ದಿವ್ಯ ರೂಪವನ್ನು ಪ್ರಕಟಿಸತೊಡಗಿದರೆ ಅಲ್ಪ ಬುದ್ಧಿಯ ಜನ ಆ ದಿವ್ಯತೆಗೆ ಬೆರಗಾಗಿ ಕಲಿಯಬೇಕಾದ ಮುಖ್ಯಾಂಶವನ್ನು ಕಲಿಯದೇ ಹೋಗುತ್ತಾರೆ, ದಿಗ್ಭ್ರಮೆಗೊಳಗಾಗುತ್ತಾರೆ. ಆದ್ದರಿಂದ ಜಗನ್ಮಾತೆ ತನ್ನ ದಿವ್ಯತೆಯನ್ನು ಬಹುಮಟ್ಟಿಗೆ ಅಡಗಿಸಿಕೊಂಡು ಸಾಮಾನ್ಯ ಮಾನವೀಯಂತೆಯೇ ಬಂದು ಬೆರೆಯಬೇಕಾಗುತ್ತದೆ. ಅಂತೂ ಈ ದ್ವಂದ್ವಗಳ ನಡುವೆ ಸಾಮಾನ್ಯ ಮಾನವರ ಪಾಲಿಗೆ ಅವಳ ದಿವ್ಯತೆ ಎನ್ನುವುದು ಅವ್ಯಕ್ತವಾಗಿಯೇ ಉಳಿದು ಬಿಡುತ್ತದೆ.
ಎಲ್ಲೋ ಕೆಲವು ಭಾಗ್ಯವಂತರಿಗೆ ಮಾತ್ರ ಅವಳು ತನ್ನ ದಿವ್ಯತೆಯನ್ನು ಅರಿವು ಮಾಡಿಕೊಡುತ್ತಾಳೆ. ಸಾಮಾನ್ಯರಿಗೆಲ್ಲ ಎಷ್ಟೇ ತಿಳಿಸಿಕೊಟ್ಟರೂ ಅವರ ಹೃದಯ ಆ ದಿವ್ಯತೆಯನ್ನು ಗ್ರಹಿಸಲಾರದು. ಒಮ್ಮೆ ನಳಿನಿ ಶ್ರೀಮಾತೆಯವರನ್ನು ಕೇಳಿದಳು, ಮತ್ತೆ ಜನ ನಿನ್ನನ್ನು ಅಂತರ್ಯಾಮಿಯಾದ ಭಗವತಿ ಅಂತ ಕರೆಯುತ್ತಾರೆ, ನೀನು ನಿಜಕ್ಕೂ ಅಂತರ್ಯಾಮಿಯೇ ಎಂದು. ಶ್ರೀಮಾತೆ ಇದಕ್ಕೆ ಉತ್ತರವೇನನ್ನೂ ಕೊಡದೆ ಒಂದು ಸಣ್ಣ ನಗೆ ನಕ್ಕರು ಅಷ್ಟೇ. ಆದರೆ ನಳಿನಿ ಇನ್ನಷ್ಟು ಹಠ ಹಿಡಿದು ಕೇಳಿದಾಗ, ಜನ ತಮ್ಮ ಭಕ್ತಿಯಿಂದ ಹಾಗೆಲ್ಲ ಹೇಳುತ್ತಾರೆ, ನಾನಿನ್ನೇನು ತಾನೇ ಆಗಿರಬಲ್ಲೇನಮ್ಮ? ಎಲ್ಲವೂ ಶ್ರೀರಾಮಕೃಷ್ಣರೇ. ನನಗೆ ದೇಹಾತ್ಮ ಬುದ್ಧಿ ಬಾರದ ಹಾಗೆ ನೀವೆಲ್ಲ ಅವರನ್ನು ಪ್ರಾರ್ಥಿಸಿಕೊಳ್ಳಿ ಎಂದು ಉತ್ತರಿಸಿದರು. ಅವರ ಈ ವಿನಯವನ್ನು, ಅವರು ತಮ್ಮ ದಿವ್ಯ ಸ್ವರೂಪವನ್ನು ಮುಚ್ಚಿಡಲು ಮಾಡುತ್ತಿರುವ ಪ್ರಯತ್ನವನ್ನೂ ಕಂಡು ಬದಿಯಲ್ಲಿದ್ದ ಒಬ್ಬಳು ಭಕ್ತೆ ನಕ್ಕು ನುಡಿದಳು, ಶ್ರೀಮಾತೆಯವರು ಸಾಕ್ಷಾತ್ ಜಗದಂಬೆ ಅಂತ ಎಷ್ಟೋ ಜನ ಹೇಳುತ್ತಿದ್ದಾರೆ. ಆದರೆ ಯಾರಿಗೆ ಎಷ್ಟು ನಂಬಿಕೆ ಇದೆಯೋ ದೇವರೇ ಬಲ್ಲ. ನಂಬಿಕೆ ಇಲ್ಲದೆ ನಮ್ಮಂಥವರು ಹಾಗೆ ಹೇಳಿದರೂ ಅದು ಗಿಳಿಪಾಠದ ಹಾಗೆ ಕೇಳುತ್ತದೆ. ಆಗ ಶ್ರೀಮಾತೆಯವರು ನಕ್ಕು, ಅದು ನಿಜ ಎಂದರು. ಬಳಿಕ ಆ ಭಕ್ತೆ ಮತ್ತೆ ನುಡಿದಳು, ಶ್ರೀಮಾತೆಯವರೇ ಕೃಪೆ ಮಾಡಿ ತಮ್ಮ ಸ್ವರೂಪವನ್ನು ತೋರಿಸಿಕೊಡದಿದ್ದರೆ ಅವರನ್ನು ತಿಳಿಯುವುದು ಯಾರಿಂದಲೂ ಸಾಧ್ಯವಿಲ್ಲ. ಅವರಲ್ಲಿ ಅಹಂಕಾರದ ಲವಲೇಶವೂ ಇಲ್ಲ. ಆದ್ದರಿಂದಲೇ ಅವರಲ್ಲಿ ದೈವಿಕತೆ ವ್ಯಕ್ತವಾಗಿದೆ. ಸಾಮಾನ್ಯ ಜೀವರಾದರೆ ಅಹಂಕಾರದಿಂದ ತುಂಬಿರುತ್ತಾರೆ. ಸಾವಿರಾರು ಜನ ಬಂದು ಬಂದು ಇವರ ಚರಣ ಕಮಲಗಳಿಗೆ ಪ್ರಣಾಮ ಮಾಡುತ್ತಾ, ನೀವು ಲಕ್ಷ್ಮಿ, ನೀವು ಜಗದಂಬೆ ಅಂತ ಹೇಳುತ್ತಾ ನೆಲದ ಮೇಲೆ ಉರುಳಾಡುತ್ತಾರೆ. ಈಗ ಇವರು ಕೇವಲ ಸಾಮಾನ್ಯ ಮಾನವಿಯಾಗಿದ್ದರೆ ಅಹಂಕಾರದಿಂದ ಕೊಬ್ಬಿ ಉಬ್ಬಿ ಹೋಗುತ್ತಿದ್ದರು. ಅಷ್ಟೊಂದು ಸನ್ಮಾನವನ್ನು ಸ್ವೀಕರಿಸಿ ದಕ್ಕಿಸಿಕೊಳ್ಳುವುದಕ್ಕೆ ಸಾಮಾನ್ಯ ಮಾನವಿಯಿಂದ ಸಾಧ್ಯವಾದೀತೇನು? ಈ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ಶ್ರೀಮಾತೆಯವರು ಮುಗುಳ್ನಗುತ್ತಾ ಒಮ್ಮೆ ಆ ಭಕ್ತಿಯ ಕಡೆಗೆ ನೋಡಿದರಷ್ಟೇ. ಮಾತಿಲ್ಲ, ಮೌನ. ಮೌನಂ ಸಮ್ಮತಿ ಲಕ್ಷಣಂ. ಶ್ರೀಮಾತೆಯವರಿಗೆ ತಮ್ಮ ದೈವತ್ವದ ಸ್ಪಷ್ಟ ಅರಿವು ಎಷ್ಟು ಹಿಂದಿನಿಂದಲೂ ಇತ್ತು ಎಂಬುದನ್ನು ತೋರಿಸುವ ಇನ್ನೊಂದು ಅದ್ಭುತ ಘಟನೆ ಇದು. ಅವರು ಆಗಿನ್ನೂ ದಕ್ಷಿಣೇಶ್ವರದಲ್ಲಿದ್ದ ದಿನಗಳು. ಆಗ ಅವರಿಗೆ ಸುಮಾರು 25 ವರ್ಷವಿರಬಹುದು ಅಷ್ಟೇ. ಯೋಗಿನ್ಮಾ ಅದಾಗಲೇ ಅವರ ಅಂತರಂಗ ಭಕ್ತಿಯಾಗಿದ್ದಳು. ಒಂದು ದಿನ ಶ್ರೀಮಾತೆ ಹಠಾತ್ತನೆ, ಯೋಗಿನ್, ನೀನು ಒಣ ಬಿಲ್ವಪತ್ರೆಯಿಂದ ಪೂಜೆ ಮಾಡುತ್ತೀಯಾ ಎಂದು ಅವಳನ್ನು ಕೇಳಿದರು. ಅರೆ, ಅದು ನಿಜವೇ. ಆ ದಿನಗಳಲ್ಲಿ ಅವಳು ಮನೆಗೆ ದಕ್ಷಿಣೇಶ್ವರದಿಂದ ಬಿಲ್ವಪತ್ರೆಗಳನ್ನು ಕಿತ್ತುಕೊಂಡು ಹೋಗುತ್ತಿದ್ದಳು. ಒಂದು ವೇಳೆ ಅವು ಒಣಗಿ ಹೋದರೂ ಅವುಗಳಿಂದಲೇ ಪೂಜೆ ಮಾಡಿಬಿಡುತ್ತಿದ್ದಳು. ಆದರೆ ಅವಳಿಗೀಗ ಆಶ್ಚರ್ಯವೋ ಆಶ್ಚರ್ಯ, ತಾನು ಮನೆಯಲ್ಲಿ ಹೇಗೆ ಪೂಜೆ ಮಾಡುತ್ತೇನೆ ಎನ್ನುವುದು ಇವರಿಗೆ ತಿಳಿದದ್ದೆಂತು. ಆದ್ದರಿಂದ ಹೇಳಿದಳು, ಹೌದಮ್ಮ, ಆದರೆ ಅದು ನಿಮಗೆ ಹೇಗೆ ಗೊತ್ತಾಯಿತು? ಆಗ ಶ್ರೀಮಾತೆಯವರು ನಗುಮೊಗದಿಂದ, ಇಂದು ಬೆಳಗ್ಗೆ ನಾನು ಧ್ಯಾನ ಮಾಡುತ್ತಾ ಕುಳಿತಿದ್ದಾಗ ನೀನು ಒಣ ಬಿಲ್ವಪತ್ರೆಗಳನ್ನು ನನ್ನ ಎಂದು ಹೇಳ ಹೊರಟವರು ತಕ್ಷಣವೇ ಪದವನ್ನು ನುಂಗಿಕೊಂಡು ಮಾತನ್ನು ಅಷ್ಟಕ್ಕೆ ನಿಲ್ಲಿಸಿ ಪೂಜೆ ಮಾಡುತ್ತಿದ್ದೆ ಎಂದು ಬಿಟ್ಟರು. ಬುದ್ಧಿವಂತಳಾದ ಯೋಗಿನ್ಮ ವಿಸ್ಮಯ ಮೂಕಳಾಗಿ ಅವರ ಮುಖವನ್ನೇ ನೋಡುತ್ತಾ ನಿಂತಳು. ಶ್ರೀಮಾತೆಯವರ ಮುಖ ಲಜ್ಜೆಯಿಂದ ಕೆಂಪೇರಿ ಬೇರೇನೂ ಹೇಳಲು ತೋರದೆ ಅವಳನ್ನು ಅಪ್ಪಿಕೊಂಡು ಬಿಟ್ಟರು. ಯೋಗಿನ್ಮಾಗೆ ಆ ಅಪ್ಪುಗೆ ತನ್ನ ಮಗಳ ಅಪ್ಪುಗೆ ಎಂತೆನಿಸಿ ಆವೇಶದಿಂದ ಮೈಮರೆತು ಶ್ರೀಮಾತೆಯವರನ್ನು ಬಲವಾಗಿ ಅಪ್ಪಿಕೊಂಡು ಅವರ ಕಪೋಲಕ್ಕೆ ಮುತ್ತಿಟ್ಟಳು. ಆದರೆ ಮರುಗಳಿಗೆಯೇ ಮೈ ತಿಳಿದು ಅವರ ಚರಣ ಕಮಲಗಳಿಗೆ ನಮಿಸಿ ಪಾದಧೂಳಿಯನ್ನು ಹಣೆಗೆ ಮುಟ್ಟಿಸಿಕೊಂಡಳು. ಶ್ರೀಮಾತೆಯವರು ಅಲ್ಲಿಂದೆದ್ದು ನಹಬತ್ ಖಾನೆಯ ಹೊರ ಜಗುಲಿಗೆ ಹೋಗಿ ನಿಂತುಕೊಂಡರು. ಈ ಘಟನೆಯ ಸ್ವಾರಸ್ಯವನ್ನು ಭಾವಿಸಬೇಕು ನಾವು. ಇಲ್ಲಿ ಶ್ರೀಮಾತೆಯವರ ದೇವಿತ್ವವೆನ್ನುವುದು ಒಂದು ವಿಶಿಷ್ಟ ರೀತಿಯಲ್ಲಿ ಪ್ರಕಾಶಕ್ಕೆ ಬರುತ್ತಿದೆ. ಯೋಗಿನ್ಮ ಜಗನ್ಮಾತೆಯ ಪೂಜೆಗೆ ಒಣ ಬಿಲ್ವಪತ್ರಿಯನ್ನು ಬಳಸುತ್ತಿದ್ದಳು ಎನ್ನುವುದು ಶ್ರೀಮಾತೆಯವರಿಗೆ ತಮ್ಮ ಧ್ಯಾನ ಕಾಲದಲ್ಲಿ ತಿಳಿಯಿತು. ಆದರೆ ಹೇಗೆ ಆ ಬಿಲ್ವಪತ್ರೆಯೆಲ್ಲ ತಮಗೆ ಸಮರ್ಪಣೆ ಆಗುತ್ತಿರುವ ಹಾಗೆ? ಯೋಗಿನ್ಮ ಪೂಜೆ ಮಾಡುತ್ತಿದ್ದುದು ಮೂರ್ತಿ ರೂಪದ ಜಗನ್ಮಾತೆಯನ್ನೇ ಆದರೂ ಅಲ್ಲಿ ಪೂಜೆಯನ್ನು ಸ್ವೀಕರಿಸುತ್ತಿದ್ದವರು ಮಾತ್ರ ಶ್ರೀಮಾತೆಯವರೇ. ವ್ಯಕ್ತಿ ಉನ್ನತ ಆಧ್ಯಾತ್ಮಿಕ ಮಟ್ಟಕ್ಕೆ ಸೇರಿದವನಾಗಿದ್ದಾಗ ಶ್ರೀಮಾತೆಯವರು ತಾವಾಗಿಯೇ ಕೃಪೆ ಮಾಡಿ ತಮ್ಮ ದಿವ್ಯತೆಯನ್ನು ಘೋಷಿಸಿದ ಸಂದರ್ಭಗಳು ಅನೇಕ. ಒಮ್ಮೆ ಸ್ವಾಮಿ ತನ್ಮಯಾನಂದರು ಜಯರಾಂಬಾಟಿಗೆ ಬಂದಿದ್ದಾಗ ಶ್ರೀಮಾತೆಯವರ ಪಾದಪೂಜೆ ಮಾಡಿ ಬಳಿಕ ಅವರ ಪಾದಗಳು ತಮ್ಮ ತಲೆಯ ಮೇಲಿರಿಸಿಕೊಂಡರು. ತಕ್ಷಣ ಶ್ರೀಮಾತೆಯವರು ಅವರನ್ನು ತಡೆದು, ನೋಡು, ಹಾಗೆ ಮಾಡಬಾರದು, ಏಕೆಂದರೆ ತಲೆಯಲ್ಲಿ ಶ್ರೀರಾಮಕೃಷ್ಣರು ವಾಸವಾಗಿರುತ್ತಾರೆ. ಅವರು ಸಾಕ್ಷಾತ್ ಭಗವಂತ, ಶಿರಸ್ಸಿನಲ್ಲಿರುವ ಸಹಸ್ರಾರ ಕಮಲದಲ್ಲಿ ಕುಳಿತುಕೊಂಡಿದ್ದಾರೆ ಎಂದರು. ಕೂಡಲೇ ಸ್ವಾಮಿ ತನ್ಮಯಾನಂದರು ಪ್ರಶ್ನಿಸಿದರು, ಅಮ್ಮ, ಶ್ರೀರಾಮಕೃಷ್ಣರು ಸ್ವಯಂ ಭಗವಂತನಾದರೆ ನೀವ್ಯಾರು? ಶ್ರೀಮಾತೆಯವರು ಸ್ವಲ್ಪವೂ ಹಿಂಜರಿಯದೆ ತೀರಾ ಸಹಜವಾಗಿ ಹೇಳುತ್ತಾರೆ, ನಾನಿನ್ಯಾರಾದೇನು, ನಾನೂ ಕೂಡ ಭಗವತಿ. ಹಿಂದೆ ಕೋಯಾಲಾಪಾರದಲ್ಲಿ ಶ್ರೀಮಾತೆಯವರು ಶ್ರೀರಾಮಕೃಷ್ಣರ ಭಾವಚಿತ್ರವನ್ನು ಪ್ರತಿಷ್ಠಾಪಿಸಿದಾಗ ಅದರ ಜೊತೆಗೆ ತಮ್ಮ ಭಾವಚಿತ್ರವನ್ನೇ ಇಟ್ಟು ಪೂಜೆ ಮಾಡಿದ ಸಂದರ್ಭ ಕೂಡ ನಮ್ಮ ನೆನಪಿಗೆ ಬರುವಂತಿದೆ. ಇದು ತಮ್ಮ ದೇವಿತ್ವವನ್ನು ಅವರೇ ಅಂಗೀಕರಿಸಿದ ಒಂದು ವಿಶೇಷ ಸಂದರ್ಭ. ಶ್ರೀಮಾತೆ ಕೊಥಾರಿನಲ್ಲಿದ್ದಾಗ ಅಲ್ಲಿಗೊಬ್ಬ ದೀಕ್ಷಾರ್ಥಿಯಾಗಿ ಬಂದ. ಮಂತ್ರದೀಕ್ಷೆ ಪಡೆದುಕೊಂಡು ಅವರ ಪಾದಗಳಿಗೆ ಪುಷ್ಪಾಂಜಲಿ ಮಾಡುವಾಗ ಆತ ಒಂದು ಸೀರೆಯನ್ನು ಒಂದಿಷ್ಟು ಹಣವನ್ನೂ ಕಾಣಿಕೆಯಾಗಿ ಕೊಟ್ಟ. ಆಗ ಶ್ರೀಮಾತೆ, ಏನಪ್ಪ, ನೀನು ಬಹಳ ಬಡತನದ ಕಷ್ಟದಲ್ಲಿರುವಾಗ ಈ ಕಾಣಿಕೆಯೆಲ್ಲ ಏಕೆ ಎಂದರು. ಆಗ ಭಕ್ತ, ಅಮ್ಮ, ಈ ಹಣ ತಮಗೇ ಸೇರಬೇಕಾದ್ದು. ಮಗ ಮಾಡಿದ ಸಂಪಾದನೆಯ ಹಣದಲ್ಲಿ ಸ್ವಲ್ಪವಾದರೂ ತಾಯಿಯ ಸೇವೆಗೆ ಉಪಯೋಗವಾದರೆ ಮಗ ಧನ್ಯನಾಗುತ್ತಾನೆ ಎಂದು ಉತ್ತರಿಸಿದ.
ಆತನ ಮಾತಿನಲ್ಲಿದ್ದ ಹೃತ್ಪೂರ್ವಕತೆಯನ್ನು ಗಮನಿಸಿ ಶ್ರೀಮಾತೆಯವರು, ಆಹಾ ಏನು ಭಕ್ತಿ, ಆಹಾ ಏನು ಭಕ್ತಿ ಎಂದರು. ಎಷ್ಟೋ ಜನ ಅವರನ್ನು ಸಾಕ್ಷಾತ್ ಕಾಳಿ, ಆದ್ಯಾಶಕ್ತಿ, ಭಗವತಿ ಎಂದು ಹೇಳುವುದನ್ನು ಆತ ಕೇಳಿದ್ದ. ಆದರೆ ಈಗ ತನ್ನ ಸಮ್ಮುಖದಲ್ಲೇ ಇರುವ ಅವರ ಬಾಯಿಯಿಂದಲೇ ಅದನ್ನು ತಿಳಿದುಕೊಳ್ಳಲು ಇಷ್ಟಪಟ್ಟು ಆತ ಕೇಳಿದ, ಅಮ್ಮ, ನಾನು ನಿಮ್ಮ ವಿಷಯವಾಗಿ ಬೇರೆಯವರಿಂದ ಏನೇನು ಕೇಳಿದ್ದೇನೆಯೋ ಅವೆಲ್ಲವನ್ನೂ ನಿಜವೆಂದೇ ತಿಳಿಯುತ್ತೇನೆ. ಆದರೆ ಸ್ವತಃ ನೀವೇ ಆ ಕುರಿತಾಗಿ ಒಂದು ಮಾತು ಹೇಳಿದರೆ ನನಗಿನ್ನೇನೂ ಸಂಶಯವೇ ಉಳಿಯುವುದಿಲ್ಲ. ಅವೆಲ್ಲ ನಿಜವೋ ಅಲ್ಲವೋ ಎನ್ನುವುದನ್ನು ನಿಮ್ಮ ಬಾಯಿಯಿಂದಲೇ ಕೇಳಬೇಕೆಂದು ನನ್ನಾಸೆ. ಈತ ತೀರಾ ಹೊಸ ಭಕ್ತ. ಆದ್ದರಿಂದ ಶ್ರೀಮಾತೆಯವರು ಅವನ ಪ್ರಶ್ನೆಗೆ ನೇರವಾದ ಉತ್ತರ ಕೊಡದೆ ತೇಲಿಸಿ ಬಿಡಬಹುದಾಗಿತ್ತು. ಆದರೆ ಆತ ಅವರ ಮೇಲಿಟ್ಟಿದ್ದ ಶ್ರದ್ಧೆ ಅಂಥದ್ದು. ಆದರೆ ಆತ ಅವರ ಮೇಲಿಟ್ಟಿದ್ದ ಶ್ರದ್ಧೆ ಅದೆಂಥದ್ದು. ಬಡವನಾದರೂ ಅವನು ನೀಡಿದ ಕಾಣಿಕೆಯ ಹಿನ್ನೆಲೆಯಲ್ಲಿ ಅವನಿಟ್ಟಿದ್ದ ಭಾವನೆಯ ಕಾವು ಎಂಥದ್ದು. ಇಂಥ ಶ್ರದ್ಧಾವಂತನ ಮುಂದೆ ತಮ್ಮ ನಿಜತ್ವವನ್ನು ಮರೆಮಾಚಲಾರದೆ ಶ್ರೀಮಾತೆಯವರು ಸ್ಪಷ್ಟವಾಗಿ ಹೇಳಿದರು, ಹೌದಪ್ಪ, ನೀನು ನನ್ನ ವಿಷಯವಾಗಿ ಕೇಳಿದ್ದೆಲ್ಲವೂ ನಿಜ. ಸ್ವತಃ ಶ್ರೀಮಾತೆಯವರ ಬಾಯಿಯಿಂದಲೇ ಅವರ ದೇವಿತ್ವದ ಅಂಗೀಕಾರವನ್ನು ಕೇಳಿದಾಗ ಆ ಭಕ್ತನ ಶ್ರದ್ಧೆ ಇಮ್ಮಡಿಸಿತು, ಅವನ ಆನಂದ ನೂರ್ಮಡಿಸಿತು.